ಮೈಸೂರಿನಲ್ಲಿ ಪ್ರಾಪರ್ಟಿಗಳ ಅಳತೆ ನಮೂದಿಸುವಲ್ಲಿ ಭಾರಿ ಗೋಲ್ಮಾಲ್! ನಗರ ಪಾಲಿಕೆಯ ಕಂದಾಯ ವಸೂಲಿಗಾರರಿಂದಲೇ ಕಳ್ಳ ಲೆಕ್ಕ ನಮೂದು! ಕಟ್ಟಡ ಮಾಲೀಕರಿಗೆ ಲಾಭ, ನಗರ ಪಾಲಿಕೆಗೆ ಲಕ್ಷಾಂತರ ರು ನಷ್ಟ! ಆಸ್ತಿ ತೆರಿಗೆ ನಿಗದಿಪಡಿಸುವಲ್ಲಿ ತೆರಿಗೆ ವಸೂಲಿಗಾರನಿಂದ ಕರ್ತವ್ಯ ಲೋಪ! ಸಿಕ್ಕಿಬಿದ್ದು ಅಮಾನತಾಗಿರುವ ದ್ವಿತೀಯ ದರ್ಜೆ ಸಹಾಯಕ ಬಿ ಸಿದ್ದರಾಜು. ಮೈಸೂರಿನಲ್ಲಿ ಪ್ರಾಪರ್ಟಿಗಳ ಅಳತೆ ನಮೂದಿಸುವಲ್ಲಿ ಭಾರಿ ಗೋಲ್ಮಾಲ್! ನಗರ ಪಾಲಿಕೆಯ ಕಂದಾಯ ವಸೂಲಿಗಾರರಿಂದಲೇ ಕಳ್ಳ ಲೆಕ್ಕ ನಮೂದು! ಕಟ್ಟಡ ಮಾಲೀಕರಿಗೆ ಲಾಭ, ನಗರ ಪಾಲಿಕೆಗೆ ಲಕ್ಷಾಂತರ ರು ನಷ್ಟ! ಆಸ್ತಿ ತೆರಿಗೆ ನಿಗದಿಪಡಿಸುವಲ್ಲಿ ತೆರಿಗೆ ವಸೂಲಿಗಾರನಿಂದ ಕರ್ತವ್ಯ ಲೋಪ! ಸಿಕ್ಕಿಬಿದ್ದು ಅಮಾನತಾಗಿರುವ ದ್ವಿತೀಯ ದರ್ಜೆ ಸಹಾಯಕ ಬಿ ಸಿದ್ದರಾಜು. ಮೈಸೂರು ನಗರದಲ್ಲಿ ಆಸ್ತಿ ತೆರಿಗೆ ವಸೂಲಾತಿಯ ವಿಚಾರ ನಗರ ಪಾಲಿಕೆಗೆ ಸವಾಲಿನ ಕೆಲಸವಾಗಿದ್ದು, ಇನ್ನೂ ಕೋಟ್ಯಂತರ ರೂಪಾಯಿಯಷ್ಟು ಬಾಕಿ ತೆರಿಗೆ ವಸೂಲಾಗಬೇಕಾಗಿದೆ. ಹೀಗಿರುವಾಗ ತೆರಿಗೆ ಬರಬೇಕಾದ ಕಟ್ಟಡಗಳ ವಿಸ್ತೀರ್ಣವನ್ನೇ ತಪ್ಪಾಗಿ ನಮೂದಿಸಿ ತೆರಿಗೆಯ ಪ್ರಮಾಣವನ್ನೇ ಕಡಿಮೆ ಮಾಡುವ ಮೂಲಕ ಪಾಲಿಕೆಗೆ ಪ್ರತಿ ವರ್ಷವೂ ಲಕ್ಷಾಂತರ ರುಗಳ ನಷ್ಟ ಉಂಟಾಗುವಂತೆ ಮಾಡುತ್ತಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಇಂಥ ಒಂದು ಗೋಲ್ಮಾಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ತೆರಿಗೆ ವಸೂಲಿಗಾರರಾಗಿ ಕೆಲಸ ಮಾಡುತ್ತಿದ್ದ ದ್ವಿತೀಯ ದರ್ಜೆ ಸಹಾಯಕ ಬಿ ಸಿದ್ದರಾಜು ಎಂಬುವವರು ಸಿಕ್ಕಿಬಿದ್ದಿದ್ದು, ಆ ನೌಕರನನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಬಿ ಸಿದ್ದರಾಜು ಶಾರದಾದೇವಿ ನಗರದಲ್ಲಿರುವ ನಗರ ಪಾಲಿಕೆಯ ವಲಯ ಕಚೇರಿ ಮೂರರಲ್ಲಿ ನಲವತ್ನಾಲ್ಕನೇ ವಾರ್ಡಿನ ವ್ಯಾಪ್ತಿಯಲ್ಲಿ ತೆರಿಗೆ ವಸೂಲಿಗಾರರಾಗಿ ಕೆಲಸ ಮಾಡುತ್ತಿದ್ದು, ಕಂದಾಯ ವಸೂಲಾತಿಗೆ ಸಂಬಂಧಿಸಿದಂತೆ ಲೋಪ ಎಸಗುವ ಮೂಲಕ ನಗರ ಪಾಲಿಕೆಗೆ ಲಕ್ಷಾಂತರ ರುಗಳ ನಷ್ಟವಾಗುವಂತೆ ಮಾಡಿದ್ದಕ್ಕಾಗಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ನಗರ ಪಾಲಿಕೆಯ ವಲಯ ಆಯುಕ್ತರು ಆಸ್ತಿ ತೆರಿಗೆ ವಸೂಲಾತಿಗೆ ಸಂಬಂಧಿಸಿದಂತೆ ಕಂದಾಯ ಸ್ವತ್ತುಗಳಿಗೆ ತಾತ್ಕಾಲಿಕ ಐಸಿ ಸೃಜಿಸಿ ಷರತ್ತು ವಿಧಿಸಿ ಕಂದಾಯ ವಸೂಲಾತಿ ಮಾಡಲು ಕ್ರಮ ವಹಿಸುವಂತೆ ಸೂಚಿಸಿದರು. ಆದರೆ ಸಿದ್ದರಾಜು ಸ್ಥಳ ಪರಿಶೀಲನೆ ನಡೆಸದೆ ಅರ್ಜಿದಾರರು ಸ್ವಯಂ ಆಸ್ತಿ ತೆರಿಗೆ ಘೋಷಣೆ ಮಾಡುವ ಯೋಜನೆಯಡಿ ಆಸ್ತಿ ತೆರಿಗೆ ನಮೂನೆಯಲ್ಲಿ ತಿಳಿಸಿರುವ ಪ್ರಕಾರ ತಾತ್ಕಾಲಿಕ ಐಡಿ ಸೃಜಿಸಿ ಸಹಾಯಕ ಕಂದಾಯಾಧಿಕಾರಿಯ ಲಾಗಿನ್ಗೆ ಕಳುಹಿಸಿದ್ದಾರೆ ಎಂದು ಆರೋಪಿಸಲಾಗಿದೆ.
ಸಿದ್ದರಾಜು ಕಂದಾಯ ನಿಗದಿಪಡಿಸಿರುವ ಕೆಲವು ಸ್ವತ್ತುಗಳನ್ನು ಸಹಾಯಕ ಕಂದಾಯಾಧಿಕಾರಿ ಕಳೆದ ಜುಲೈ ತಿಂಗಳಲ್ಲಿ ಪರಿಶೀಲಿಸಿದಾಗ ಕಟ್ಟಡಗಳ ವಿಸ್ತೀರ್ಣ ಮತ್ತು ವಿವರಗಳಲ್ಲಿ ವ್ಯತ್ಯಾಸ ಕಂಡುಬಂದಿದ್ದು, ವಾಸ್ತವವಾಗಿ ಕಟ್ಟಡಗಳು ಇರುವ ವಿಸ್ತೀರ್ಣಕ್ಕೆ ಪೂರಕವಾಗಿ ಕಂದಾಯ ನಿಗದಿಪಡಿಸಿರುವುದಿಲ್ಲ ಎಂಬುದು ದೃಢಪಟ್ಟಿದೆ. ಇದರಿಂದ ನಗರ ಪಾಲಿಕೆಗೆ ಪ್ರತಿ ವರ್ಷವೂ ತೆರಿಗೆ ಸಂಗ್ರಹಣೆಯ ಪ್ರಕ್ರಿಯೆಯಿಂದ ಲಕ್ಷಾಂತರ ರೂಗಳ ಆರ್ಥಿಕ ನಷ್ಟ ಉಂಟಾಗಲಿದೆ ಎಂಬುದು ಸಾಬೀತಾಗಿದೆ ಎಂದು ವಲಯ ಆಯುಕ್ತರು ನಗರ ಪಾಲಿಕೆ ಆಯುಕ್ತರಿಗೆ ವರದಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿ ಸಿದ್ದರಾಜು ಕರ್ತವ್ಯ ಲೋಪ ಎಸಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿರುವುದರಿಂದ ಅವರನ್ನು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳಡಿ ಇಲಾಖಾ ವಿಚಾರಣೆಯನ್ನು ಕಾಯ್ದಿರಿಸಿ ಸೇವೆಯಿಂದ ಅಮಾನತುಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಇಂದು ಮೈಸೂರು ಮಹಾನಗರ ಪಾಲಿಕೆಯ ಒಂದು ವಲಯ ಕಚೇರಿಯ ಓರ್ವ ನೌಕರನ ಕಥೆಯಾಯಿತು. ಮೈಸೂರಿನಲ್ಲಿರುವ ಲಕ್ಷಾಂತರ ಕಟ್ಟಡಗಳ ಮಾಲೀಕರಿಗೆ ಲಾಭವಾಗುವ ರೀತಿಯಲ್ಲಿ ನಗರ ಪಾಲಿಕೆಯ ಕಂದಾಯ ವಿಭಾಗದ ಹಲವು ಭ್ರಷ್ಟ ನೌಕರರು ನಿಗದಿತ ಮೊತ್ತಕ್ಕಿಂತ ಕಡಿಮೆ ವಿಸ್ತೀರ್ಣ ನಮೂದಿಸಿ ಕಡಿಮೆ ಕಂದಾಯ ಪಾವತಿಯಾಗುವ ಹಾಗೆ ಮಾಡಿ ಕಮಿಷನ್ ಹೊಡೆಯುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿದ್ದು, ಅಂಥ ಪ್ರಕರಣಗಳ ಬಗ್ಗೆ ವ್ಯಾಪಕ ತನಿಖೆ ನಡೆಸಬೇಕಾದ ಅಗತ್ಯವಿದೆ ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ನಗರ ಪಾಲಿಕೆ ಆಯುಕ್ತರು, ಮಹಾಪೌರರು ಇತ್ತ ಒಮ್ಮೆ ಗಮನ ಹರಿಸಿದ್ರೆ ಆದಾಯ ಸಂಗ್ರಹಣೆಯ ದೃಷ್ಟಿಯಿಂದ ಒಳ್ಳೆಯದಾಗಲಿದೆ ಅಲ್ಲವೇ?